ನಡೆದಿರುವ ಬಗ್ಗೆ ಸಾಬೀತುಪಡಿಸಲಿ ಹಾಜಿ ಅನ್ಸರ್ ಖಾನ್. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು. ಆರೋಪ ಮಾಡಿರುವವರ ಅಕ್ರಮಗಳು ಎಳೆ ಎಳೆಯಾಗಿ ಬಿಚ್ಚಿಡುತ್ತೇನೆ. ಚಿಂತಾಮಣಿ ರೋಹಿತ್ ಹಾಗೂ ಅವರ ಸಹಪಾಠಿಗಳು ನನ್ನ ಮೇಲೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು ಎಂದು ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ರವರು ಸ್ಪಷ್ಟಪಡಿಸಿದರು. ಇಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪಂಚಾಯಿತಿಯಲ್ಲಿ ನಡೆದಿರುವ ಅಕ್ರಮಗಳು ಸಾಬೀತುಪಡಿಸಲಿ, ಆರೋಪ ಮಾಡುವ ಮುಂಚೆ ಅಕ್ರಮಗಳು ನಡೆದಿರುವ ಎಲ್ಲಾ ದಾಖಲೆಗಳು ಮುಂದೆ ಇಟ್ಟು ನಂತರ ಆರೋಪ ಮಾಡಲಿ ಎಂದು ದೂರಿದ ಅವರು, ಉಪ್ಪು ತಿಂದವರು ನೀರು ಕುಡಿಯಲೇಬೇಕು ಎಂದು ಹೇಳಿದರು. ನನ್ನ ಮೇಲೆ ಆರೋಪ ಮಾಡುವ ಮುಂಚೆ ರೋಹಿತ್ ಹಾಗೂ ಅವರ ಸಹಪಾಠಿಗಳು ಅವರ ಬೆನ್ನು ತಟ್ಟಿ ನೋಡಿಕೊಳ್ಳಿ ಎಂದ ಅವರು, ಮಾಡಿರುವ ಅಕ್ರಮಗಳು ಶೀಘ್ರದಲ್ಲೇ ಎಳೆ ಎಳೆಯಾಗಿ ಬಿಚ್ಚಿಡುತ್ತೇನೆ ಎಂದು ವಿವರಿಸಿದರು.
ಕಳಿಸಿರೋ ಇದರಲ್ಲಿ ಭ್ರಷ್ಟಾಚಾರದಲ್ಲಿ ಮುರುಗಮಲ್ಲ ಗ್ರಾಮ ಪಂಚಾಯತಿಯಲ್ಲಿ P D O, bill collector, ಅಧ್ಯಕ್ಷರು ಭ್ರಷ್ಟಾಚಾರ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಪಿ ಡಿ ಒ ಕೃಷ್ಣ ಬೈರೇಗೌಡ ಅವರು ಕಳಿಸಿದ್ದಾರೆ ಕಂದಾಯ ಸಚಿವರಿಗೆ. ಮತ್ತು ಲೋಕಾಯುಕ್ತಗೆ ನಮ್ಮ ಮೇಲೆ ಎಲ್ಲ ಪಿ ಡಿ ಒ ಮತ್ತು ಬಿಲ್ ಕಲೆಕ್ಟ್ರು ಅಧ್ಯಕ್ಷರ ಮೇಲೆ ಸಲ್ಲಿಸಿದ್ದಾರೆ. ತದನಂತರ ಮಾನ್ಯ ಸಿದ್ದರಾಮಯ್ಯಜಿ ಅವರಿಗೆ ಕೂಡ ನನ್ನ ಮೇಲೆ, ಅಧ್ಯಕ್ಷರ ಮೇಲೆ P D O, bill collector, P S C Shivakumar, Rekha ಅವ್ರ ಮೇಲೆ ಕೂಡ ಕಳಿಸಿದ್ದಾರೆ. ಅದಕ್ಕೇನು ಮಾಹಿತಿ ಕೊಡಬೇಕು ಅದು ಕೊಟ್ಟಿದ್ದೀವಿ. ಮತ್ತು ರೂಹಿ ಹೇಳ್ತಾ ಇರೋ ಪ್ರಕಾರ ಏನಿದು ಐವತ್ತೇಳು ಜನ ನೋಟಿಸ್ ಕೊಟ್ಟಿದ್ದರು, ಐದು ತಿಂಗಳಾಗಿದೆ ಅಂತ. ಸರಿ, ಐದು ತಿಂಗಳಾದಮೇಲೆ ಕಚ ಕೃಷ್ಣ ಬ ಸಮ ಮಾನ್ಯ ಕೃಷ್ಣ ಬೈರೇಗೌಡ ಕಚೇರಿಯಿಂದ ತಾಲೂಕು ಪಂಚಾಯತಿಗೆ ಬಂದಿರುತ್ತೆ. ತಾಲೂಕು ಪಂಚಾಯತಿಯಿಂದ ಗ್ರಾಮ ಪಂಚಾಯತಿಗೆ ರೆಫರಲ್ ಮಾಡಿರ್ತಾರೆ. ಇವ್ರು ಯಾರು ಆರೋಪ ಮಾಡಿದ್ದಾರೆ ಐವತ್ತೇಳು ಜನ, ಅವರಿಗೆ ಈ ಮಾಹಿತಿ ಮರೀ ಮಾತಲ್ಲಿ ಕೊಟ್ಟಿದ್ದಾರೆ. ಅವರು ಏನು ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಿಲ್ಲ. ಆ ಡೈ ಡಾಕ್ಯುಮೆಂಟು ಏಳು ದಿವಸ ಒಳಗೆ ಮಾಡಿ ಅಂತ ಹೇಳಿಬಿಟ್ಟು ಅವರು ಕೊಡಿ ಅಂತ ಹೇಳಿರ್ತಾರೆ. ಆ ಥರ ನಾವು ಪಂಚಾಯತಿಯಿಂದ ಅವರಿಗೆ ರೆಫರೆನ್ಸ್ ಮಾಡಿರ್ತೀವಿ. ಈ ವಿಷಯ ತಿಳಿತಾನೆ ಕೆಲವರೊಂದು ಕೆಲವರು ನಮ್ಮೊಂದು ಹಣ ನಿಮ್ಮ ಹೆಸರ ಮೇಲೆ ಬಂದಿದೆ, ನಮ್ಗೆ ಬಂದು ಹೇಳಿದ್ದು ನಾಯಿಗಳಿಗೆ ಹಿಡಿಯೋಕ್ಕೆ ಒಂದು ಸಿಗ್ನೇಚರ್ ಮಾಡಿ ಅಂತ ಹೇಳಿದರು. ಕೆಲವರು ಹೇಳಿದ್ರು ತಲೆ ದಿಂಬು ಅದು ಬೋರ್ಡಲ್ಲಿ ಏನೋ ಆಕ್ಷನ್ ಟೆಂಡರ್ ಹಾಕ್ತಾರಂತೆ, ಅದು ಆಗದೆ ತಡಿತೀವಿ ಅಂತ ಹೇಳಿಬಿಟ್ಟು ಬಂದು ಹೇಳಿದರು. ಕೆ ಕೆಲವ್ರು ಹೇಳಿದ್ರು ನಮ್ಮ ಸೈಡ್ಗಳಿಲ್ಲ, ಸೈಡ್ಗಳು ಕೊಡಿಸ್ತೀವಿ ಗುಡಾರಹಳ್ಳಿ ಅಂತ ಹೇಳಿದ್ರು, ಅದಕ್ಕೆ ಹಾಕಿದ್ದೀವಿ. ನಮ್ಮ ಅಕ್ಕನಿಗೆ ಮದುವೆ ಆಗಿಲ್ಲ, ನಾವು ದುಡ್ಡು ಕೊಡಿಸ್ತೀವಿ ಅಂತ ಹೇಳಿದ್ದಾರೆ, ಅದಕ್ಕೆ ಹಾಕಿದ್ದೀವಿ. ಕೆಲವರು ಹೇಳಿದ್ರು ರೋಡ್ಗಂತ ಹಾಕಿದ್ದೀವಿ. ಪಿ ಡಿ ಒ ಮೇಲೆ ಆಗಲಿ, ಬಿಲ್ ಕಲೆಕ್ಟರ್ ಮೇಲೆ ಆಗಲಿ, ನಿಮ್ಮ ಮೇಲೆ ಆಗಲಿ ಈ ಭ್ರಷ್ಟಾಚಾರಕ್ಕಂತ ನಾವು ಸಿಂಗಲ್ ಆಗಿ ಸೈನ್ ಹಾಕಿಲ್ಲ. ನಾವು ಹಾಕಿರೋದೆಲ್ಲ ಒಂದೇ ಪೇಜಲ್ಲಿ ಒಬ್ಬ ಒಬ್ಬರ ಕೆಳಗಡೆ ಒಬ್ಬರು ಹಾಕಿರೋದು. ಇವಾಗ ಏನಿದೆ ನೀವು ತಂದು ತೋರಿಸ್ತಾ ಇರೋದು ತೋರಿಸ್ತಾ ಇದ್ದೀರಲ್ಲ, ಅದು ಸಹಿಗಳು ನಾವು ಮಾಡೇ ಇಲ್ಲ, ಇದು ಇವರಾಗಿ ಫೇಕ್ ಆಗಿ ಸಹಿಗಳು ಮಾಡ್ಕೊಂಡಿರ್ತಾರೆ ಅಂತ ನನ್ನ ಹತ್ರ ಹೇಳಿದ್ರು. ಇದ್ರ ಬಗ್ಗೆ ನಾನು ಇದ್ರ ಬಗ್ಗೆ ನಾನು ಗಮನ ಹರಿಸ್ಕೊಂಡು ಇದ್ರ ಬಗ್ಗೆ ನಾನು ಏನು ಇದಕ್ಕೆ ಮಾಡಬೇಕು ಅದು ನಾನು ಮಾಡ್ತೀನಿ. ಯಾಕಂದರೆ ನೀವು ಇಲ್ಲ ಅಂತ ಹೇಳ್ತಾ ಇದ್ದೀರಾ, ನಾಳೆ ಇದಕ್ಕೆ ನೀವು ಸಿಕ್ಕಾಕಬಹುದು. ನಾನು ಮಾಡೋ ರೀತಿಯಲ್ಲಿ ನಾನು ಹೋದರೆ ಅದು ನಿಮ್ಮ ಮೇಲೆ ಇದೆ, ನೀವೇನು ಮಾಡ್ತೀರ ನೋಡಿ ಅಂದರೆ ನಾವು ಏನು ಮಾಡಬೇಕು ಅದು ನಾವು ನಮ್ಮ ಸಹಿ ಇಲ್ಲ ಅಂತ ಹೇಳಿಬಿಟ್ಟು ಕಂಚಹಳ್ಳಿಗೆ ಹೋಗಿ ಕೊಡ್ತೀವಿ. ಮತ್ತು ಇ ಒ ಸಾಹೇಬರು ಹೇಳಿದ್ರಲ್ಲ ತಾಲೂಕ್ ಪಂಚಾಯತಿಗೆ, ಅಲ್ಲಿ ಹೋಗಿ ನಾವು ಎಂಡಾಸ್ಮೆಂಟ್ ಕೊಡ್ತೀವಿ. ಈ ಸಹಿಗೂ ನಮಗೂ ಏನು ಸಂಬಂಧ ಇಲ್ಲ, ನಾವು ಯಾವುದೋ ಕಾರಣದಿಂದ ಆಗಲಿ ಆರೋಪ ಅಧ್ಯಕ್ಷನ ಮೇಲೆ ಆಗಲಿ ಪಿ ಡಿ ಒ ಮೇಲೆ ಬಿಲ್ ಕಲೆಕ್ಟರ್ ಮೇಲೆ ಮಾಡಿಲ್ಲ. ನಾವು ನಾವು ಸಹಿ ಹಾಕಿ ಅಂತ ರೋಡ್ಗೋಸ್ಕರ ಸಹಿ ಹಾಕಿದ್ ವಿನಃ ಸಪ್ರೇಟ್ ಸಪ್ರೇಟ್ ಹಾಕಿರೋದು ಬೋಕಸ್ ಆಗಿರುತ್ತೆ. ಇವ್ರ ಮೇಲೆ ಕಾನೂನು ಕಾನೂನು ಜರ ಕ್ರಮ ಜರುಗಿಸಿ ಅಂತ ಅವ್ರು ಕೊಟ್ಟಿದ್ದಾರೆ. ನಮ್ಮ ರೂಹಿದವರು ಹೇಳ್ತಾರೆ ಅಲ್ಲಿಂದ ಅಷ್ಟು ದಿವಸ ಆಯಿತು, ಮತ್ತೆ ಇ ಒ ಅವ್ರಿಗೆ ಬಂತು, ಮಿನಿಸ್ಟರ್ ಹತ್ರ ಹೋಗಿದ್ದು. ಮಿನಿಸ್ಟರ್ ಹತ್ರ ಹೋದಾಗ ಇ ಒ ಅವ್ರು ಕಳಿಸಿದ್ರು, ಇ ಒ ಅವ್ರು ಬಂದಿದ್ದಾರೆ, ಸ್ಪಾಟ್ ಮಾದರ್ ಮಾಡಿದ್ದಾರೆ, ಇ ಅವ್ರು ಅವ್ರು ಏನು ಕೊಡ್ಬೇಕು ಅವ್ರು ಕೊಟ್ಟಿದ್ದಾರೆ. ತದನಂತರ ರೂಹಿ ರೂಹಿದವರು ಹೇಳ್ತಾರೆ ನಮ್ಗೆ ನ್ಯಾಯ ದೊರಕಿಸ್ಕೊಟ್ಟಿಲ್ಲ, ಏಳು ದಿವಸ ಅಲ್ಲಿ ಕೊಡಿ ಅಂದರೆ ಕೊಡಲ್ಲ ಅಂತ. ನಾನು ಹೇಳ್ತೀನಪ್ಪ, ನೀನು ಲೋಕಾಯುಕ್ತ ಹೋಗಿದ್ದೀರಾ, ಎರಡು ತಿಂಗಳು ಕೊಡ್ತೀನಿ, ಮೂರು ತಿಂಗಳು ಕೊಡ್ತೀನಿ, ನಮ್ಮ ಮೇಲೆ ಏನು ನೀನು ಆರೋಪ ಮಾಡಿದೀಯಾ, ಆರೋಪವನ್ನು ನೀವೆಲ್ಲ ಸಬ್ಮಿಟ್ ಮಾಡು. ಇವಾಗ ನೀನು ಅನ್ಕೊಂಡಂಗೆ ಒಂದು ಮಾತು ಹೇಳ್ತೀನಿ, ರೈತರು ಕಾಳು ಬೇಜ ಕಾಳು ಇದು ರೈತರು ಏನು ಮಾಡ್ತಾರೆ, ಬೀಜಗಳನ್ನು ಇದು ಮತ್ತೆ ಉಳುಮೆ ಮಾಡಿ ಬಿತ್ತನೆ ಮಾಡಬೇಕಾದ್ರೆ ಸೂರ್ಯನ ಶಾಖೆಗೆ ಒಣಗಿಸಿ ಇಟ್ಟು ಬಿತ್ತನೆ ಮಾಡ್ತಾರೆ, ಬೀಜ ಮೊಳಕೆ ಬರುತ್ತೆ. ನೀನೇನು ಮಾಡ್ತಾ ಇದೀಯಾ, ಅದನ್ನು ಬೇಯಿಸ್ಬಿಟ್ರೂ ಒಣಗೋತ್ತಲ್ಲ ಅಂತ ಬೇಯಿಸ್ಬಿಟ್ಟು ಹಾಕ್ತಾ ಇದೀಯ. ಅದರಲ್ಲಿ ಕೆಲವರೊಂದು ನಿನ್ಗೆ ಹೇಳ್ತಾರೆ ಬೇಯಿಸ್ಬಿಟ್ರೆ ಹಾಕೋದಿಲ್ಲ, ನಿನ್ನ ಜೊತೆಯಲ್ಲಿರೋ ಸಹಪಾಠಿಗಳು ಬೇರೆ ಬೀಜ ಹಾಕು, ಸೂರ್ಯನ ಶಾಖೆಗೆ ಒಣಗಿರೋದು ಮೊಳಕೆ ಬರುತ್ತಂತ. ಅದು ಏನು ಮಾಡ್ತಾ ಇದೆ ಅಂತ ನೀನು ಎಲ್ ಎಲ್ ಬಿ, ಅದೇ ಪಕ್ಕದಲ್ಲಿ ಯಾರು ಹೇಳ್ತಾ ಹೇಳ್ತಾ ಇದ್ದಾರೆ ಎಲ್ ಎಲ್ ಬಿ ಅಂತ. ಏನು ಹೇಳಿದಾರೆ, ಇವಾಗ ಮೊಳಕೆ ಬರಬೇಕಾದ್ರೆ ಅಥವಾ ಅವಕ್ಕೆ ಅವಶ್ಯಕತೆ ಇರೋದು ಗಾಳಿ ನೀರು ಬೇಕು. ಆ ಗಾಳಿ ನೀರು ತಗೊಂಡು ನೀನೇನು ಮಾಡ್ತಾ ಇದೀಯಾ? ಮೊಳಕೆ ಬರ್ತಾ ಇದೆ, ಅದು ಎತ್ಕೊಂಡು ಹೋಗಿ ಬಂಡೆ ಮೇಲೆ ಇಕ್ಕಿದ್ಯಾ, ಅದು ಮರ ಆಗ್ತಾ ಇಲ್ಲ. ಮರ ಆಗ್ತಾ ಇಲ್ಲ ಅಂತ ನಾನು ಹೇಳ್ತಾ ಏನಿದೆ ಅಂದರೆ, ನೀನು ಕಂಪ್ಲೇಂಟ್ ಆರೋಪ ಕೊಟ್ಟಿದೀಯಾ, ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿಲ್ಲ, ಕಾನೂನು ಏನು ಮಾಡ್ತಾ ಇಲ್ಲ, ಕಾನೂನು ನೋಡಿ ಇನ್ನೊಂದು ನೋಡಿ ಅಂದರೆ ಆಗೋದಿಲ್ಲ. ಆ ಮೊಳಕೆ ನಿಂತ್ಕೊಳ್ಳೋಕ್ಕೆ ಒಳ್ಳೆ ಭೂಮಿ ನೋಡಿ ಒಳ್ಳೆ ಸಹಪಾಠಿಗಳನ್ನು ತಗೊಂಡು ಅದು ಮಾಡು. ನಾನು ಬೆದರಿಕೆ ಹಾಕಿದ್ದೀನಿ ಅದು ಇದು ಅಂತ, ನೀನು ಬೆದರಿಕೆ ಹಾಕಿರೋದು ರಿಯಾಜ್ ಅಂತ ಇದಾನಲ್ಲ, ನನ್ನ ಲೇಔಟ್ ಇದೆ, ನನ್ನ ದಾರಿ ಇಲ್ಲ ಅಂತ. ನೀನು ಲೇಔಟಲ್ಲಿ ಎಷ್ಟು ದಿವಸ ಆಗಿದೆ ಮನೆ ತಗೊಂಡು, ನಿನ್ನ ಡಾಕ್ಯುಮೆಂಟ್ ಏನಂತ ಏನಿದೆ ನಿನ್ನ ಹೆಸರಲ್ಲಿ ಅಂತ ತಗೊಂಡು ಬಾಪ್ಪ, ತಗೊಂಡು ಬಂದು ತೋರಿಸು, ಆಮೇಲೆ ಬೇರೆ ದಾರಿದು ಮಾತಾಡೋಣ. ನಿನ್ನ ಹೆಸರಲ್ಲಿ ಏನಿದೆ, ನಂದು ಲೇಔಟ್ ಇತ್ತು ಅಂತ. ಲೇಔಟ್ ಅಂದರೆ ಒಂದು ಹೆಸರು ಇರುತ್ತೆ, ಆ ಲೇಔಟಿಗೆ ಒಂದು ಹೆಸರು ಕೊಡ, ಯಾವುದಿದೆ ಲೇಔಟು ಒಂದು ಹೆಸರು ಕೊಡಿ ನೀವು. ರೂಹಿದವರು ಬೆದರಿಕೆ ಹಾಕಿ ಹಣದ, ನೀನು ರು ಇವರಿಗೆ ರಿಯಾದ್ ಅವ್ರ ಮಗನಿಗೆ ಹೇಳಿದ್ದಾರೆ, ನಮ್ಮ ಅಪ್ಪನ ಕರ್ಕೊಂಡೋಗಿ ನೀವು ಈ ಕೆಲಸ ಮಾಡ್ತಾ ಇದೆಯಾ, ಆಜಿ ಅನ್ಸರ್ ಮೇಲೆ ಅಧ್ಯಕ್ಷರ ಮೇಲೆ ಮಾಡ್ತಾರೆ ಸರಿ ಇಲ್ಲ ಅಂದರೆ ನೀನೇನ ಏನಾರ ಮಾಡಿದ್ರೆ ನಾನು ರೋಡಿಗೆ ಅಡ್ಡ ಹಾಕ್ತೀನಿ, ನಿಮಗೂ ಬರೋಕ್ ಕೊಡಲ್ಲ ಅಂತ ನೀನು ಆವಾಜ್ ಹಾಕಿದ್ದೆ. ನನ್ನ ಹತ್ರ ರೆಕಾರ್ಡಿಂಗ್ ಇದೆ, ಅವ್ರ ಮಗ ಮಾತಾಡಿರೋದು, ಅದು ಬೇಕಾದ್ರೆ ನಾನು ಕೊಡ್ತೀನಿ. ತದನಂತರ ನಾನು ನಿನ್ನ ಹತ್ರ ನೈಟ್ ನೈಟ್ ಕಾರಲ್ಲಿ ಹೋಗಿಲ್ಲ, ಮೆಂಬರ್ಸ್ಗಳ ಹತ್ರ ಹೋಗಿ ಸಿಗ್ನೇಚರ್ ಮಾಡಿಸ್ಕೊಂಡು ಹನ್ನೆರಡು ಗಂಟೆಗೆ ಹೇಳ್ತಾರೆ ನಾಯಕರಿಗೆ, ಅದು ಇಂಥವ್ರಿಗೆ ನೋಡಿ. ಮತ್ತೆ ಇವಾಗ ಬಂದಿದ್ದ ಪರ್ಸ್ನಲ್ ಏನಿತ್ತು, ಇಲ್ಲ ಪ್ರೆಸ್ ಮೀಟ್ ಕೊಡೋದು, ಕೃಷ್ಣ ಬೈರೇಗೌಡ ಅವರಿಗೆ ಕಟ್ಟಿ ಕಳಿಸಿದೀವಲ್ಲ ಲೆಟ್ರು, ಅದಕ್ಕೆ ಸಹಿ ನೀವು ಹಾಕಿದ್ದೀರಾ ಇಲ್ಲ ಅಂತ ಅದರ ಬಗ್ಗೆ ನೀವು ಮಾತಾಡಬೇಕು. ಸ್ವಚ್ಛತೆ ಇನ್ನೊಂದು ಮತ್ತೊಂದು, ಸ್ವಚ್ಛತೆಗೂ ಇದಕ್ಕೂ ಸಂಬಂಧ ಇಲ್ಲ. ಹೌದು, ಪಂಚಾಯತಿ ನಾನು ಸ್ವಂತ ಮನೆ ಮಾಡ್ಕೊಂಡಿದ್ದೀನಿ ನಾಗರಾಜ್ ಅವರೇ, ಸ್ವಂತ ಮನೆ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತೀರಾ? ನೀವೇ ಹೇಳಿದ್ದೀರಾ ಮತ ಹಾಕಿದವರು ತಂದೆ ಗೆದ್ದ ಮೇಲೆ ನಾವು ತಂದೆ ತಾಯಿ ರೂಪದಲ್ಲಿ ನೋಡಬೇಕು. ಒಂದು ಮಾತು, ಒಂದು ಮತಕ್ಕೆ ಕೋಟಿ ಲಕ್ಷ ವ್ಯಾಲ್ಯೂಬಲ್ ಇರುತ್ತೆ. ಎರಡನೇ ಮಾತು, ನೀವೆಲ್ಲ ನಿಮ್ಮ ನುಡಿಗಳು ಬಂಗಾರದ ಮುತ್ತು ಥರ ಇದೆ. ಪಂಚಾಯತಿಗೆ ನನ್ನ ಮನೆ ಥರ ಮಾಡ್ಕೊಂಡಿದ್ದೀನಿ, ಮನೆಗನ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಈ ಜವಾಬ್ದಾರಿ ಕೆಲಸ ಇದು. ಮನೆಗನ ಜಾಸ್ತಿ ತಗೊಂಡು ಮನೆಗನ ಬಿಟ್ಟು ಕೆಲಸ ಇಲ್ಲ, ಜವಾಬ್ದಾರಿಯಾಗಿ ಐದು ನಿಮಿಷ ಅಧ್ಯಕ್ಷ ಇಲ್ಲ, ಅವ್ರ ಸಹಿ ಇಲ್ಲ, ಒಂದು ಕೆಲಸ ಇಲ್ಲ ಅನ್ನೋ ಮಾತು ಬರ್ಬೋದಂತ ನಾನು ಮನೆಗನ ಜಾಸ್ತಿ ನೋಡ್ಕೊಂಡಿದ್ದೀನಿ. ಮನೆ ಅಂತೆ ನೀವು ಹೇಳ್ತಾ ಇದ್ದೀರಾ, ಮನೆಯಲ್ಲಿ ದೇವ್ರ ಮನೆ ಇರುತ್ತೆ, ಅಡುಗೆ ಮನೆ ಕೊಠಡಿ ಇರುತ್ತೆ, ಬೆಡ್ರೂಮ್ ಇರುತ್ತೆ, ಹಾಲಿರುತ್ತೆ, ಬಚ್ಚದ ಮನೆ ಇರುತ್ತೆ. ಎಲ್ಲಿ ಏನು ಮಾಡ್ಬೇಕು ಅದೇ ಮಾಡ್ತೀವಿ, ಬೇರೆಯವ್ರು ಮಾಡಲ್ಲ. ನೀವು ಯಾವುದೋ ಒಂದು ಹೇಳ್ಸ್ಕೊಂಡೆ ಯೋಚನೆ ಮಾಡ್ದಂಗೆ ಹೇಳ್ದಂಗೆ ಅಕ್ರಮ ಭ್ರಷ್ಟಾಚಾರ ತಾಂಡಾಡ್ತಾ ಇದೆ ಅನ್ಸರ್ ಬಂದ್ಮೇಲೆ ಅಂತ ಅದೆಲ್ಲ ಗೊತ್ತಾಗುತ್ತೆ. ನಿಮ್ಮ ಹೆಸರುಗಳಲ್ಲಿ ಯಾರ್ಯಾರ ಪೀಡಿಯಲ್ಲಿ ಎಷ್ಟೆಷ್ಟು ಖಾತೆಗಳು ಮಾಡ್ಕೊಂಡಿದ್ದೀರಾ, ಯಾವಾಗ ಅಕ್ರಮ ಆಗಿದೆ, ಯಾವಾಗ ಭ್ರಷ್ಟಾಚಾರ ಎಲ್ಲ ತೆಗಿತೀವಿ. ಅದು ಇಟ್ಕೊಳ್ಳಿ ಮನಸ್ಸಲ್ಲಿ. ಮಿಸ್ಟರ್ ನಾರಾಯಣಸ್ವಾಮಿ ಅಂದರೆ ಮತ್ತೆ ಅರ್ಥ ಆಗಲ್ಲ, ನಾರಾಯಣಸ್ವಾಮಿ ಅಂದರೆ ಕೋಟ್ಪಲ್ಲಿ ನಾರಾಯಣಸ್ವಾಮಿ ಅಂತಾರೆ. ಅವ್ರು ಹೇಳ್ತಾರೆ ಎಲೆಕ್ಷನ್ ನಿಂತ್ಕೊಂಡ್ಬಿಟ್ರೆ ಆಮೇಲೆ ಗೆದ್ಕೊಂಡ್ಬಿಡ್ತಾರೆ, ಏನೋ ಕೊಟ್ಟು ಗೆದ್ಕೊಂಡ್ಬಿಡ್ತಾರೆ, ಆಮೇಲೆ ಕಾರ್ ಬಂದ್ಬಿಡುತ್ತೆ.
ಎಷ್ಟು ಜನ ಮೆಂಬರ್ಗಳು ಕಾರ್ ಬಂದಿದೆ ಸ್ವಾಮಿ? ನಾನು ನ್ಯಾಯ ಯಾವ ಕಡೆ ಇರುತ್ತೆ ಆ ಕಡೆ ಹೋಗ್ತೀನಿ, ಆ ಕಡೆ ಇದೆ ಆ ಕಡೆ ಮಾತಾಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳ್ತೀರಾ. ಖುಷಿ ಹೊಂಡ ಎರಡು ಸಾವಿರದ ಐದರಲ್ಲಿ ಬಂತು ಅಂತ ನೀವು ಹೇಳ್ತೀರಾ. ಎರಡು ಸಾವಿರದ ಒಂಬತ್ತರ ಒಳಗಡೆ ಖುಷಿ ಹೊಂಡ ಬಂದಿಲ್ಲ, ಖುಷಿ ಹೊಂಡ ಬಂದಿದೆ. ನೀವು ಖುಷಿ ಹೊಂಡ ತೆಗ್ದಿರೋದು ಕೂಡ ಕೆರೆಯಲ್ಲಿ ತೆಗ್ದಿದ್ದೀರ ಸ್ವಾಮಿ. ಮಿಸ್ಟರ್ ನಾರಾಯಣ ಸ್ವಾಮಿ ಅವರೇ, ಮಾತು ಬರುತ್ತಂತ ಯೋಚನೆ ಮಾಡಿ ತಾಳ್ಮೆಯಿಂದ ಮಾಡ್ರಿ, ಯಾವಾಗ ಗೌರವ ಬರೋದು? ದೇವಸ್ಥಾನದ ಬಗ್ಗೆ ಹೇಳ್ತೀರಾ, ಕಾಂಪೌಂಡ್ ಹಾಕಿದ್ದಾರೆ ಮಶಾಂಡಕ್ಕೆ ಈ ಸತ್ತು ಆ ಸತ್ತು ಮಾಡ್ಕೊಂಡು ದುಡ್ಡು ಕೇಳ್ತೀರಂತ. ಆ ಚಂದ್ರಮೌಳಿ ದೇವಸ್ಥಾನಕ್ಕೆ ಪ್ರೆಸಿಡೆಂಟ್ ಯಾರಿದ್ದಾರೆ ಅವ್ರು ಕರೀರಿ, ಮತ್ತೆ ಅವ್ರು ಅವರೆಲ್ಲ ಕರೀರಿ. ಆ ನನ್ನ ಕಾಲದಲ್ಲಿ ಆ ಜಾಗ ರೆಗ್ಯುಲೇಷನ್ ಮಾಡಿಕೊಟ್ಟಿರೋದು ನಾನು. ನಾವು ಹಿಂದೂ ಮುಸ್ಲಿಮ್ಸು ಅಣ್ಣನ ಥರ ಇರ್ಬೇಕಂತ ಹೇಳ್ತಾ ಇದ್ದೀರಾ. ಮತ್ತೆ ಬುಸ್ ನಾಗರಾಜ್ ಅವರೇ, ಎಂ ಕೆ ನಾಗರಾಜ್ ಅವರೇ, ನೀವು ಹೇಳ್ತೀರಾ ಇವ್ರು ಪಾಕಿಸ್ತಾನ್ ಥರ. ನಿಮ್ಮ ಮಗ ನಮ್ಮ ಪಂಚಾಯತಿಯಲ್ಲಿ ಮೇಟ್ ಇದ್ದಾರೆ ಶಂಕರ, ಅವರಿಬ್ರು ಸೇರಿ ಸಿ ಎಂ ಲೆಟರ್ ಹಾಕಿದ್ರು, ಟೆರರಿಸ್ಟ್ ಉಗ್ರಗಾಮಿ ಬ್ಲ್ಯಾಕ್ ಮನಿ ಇದೆ ಅಂತ ಹೇಳ್ಬಿಟ್ಟು. ಅದೇನಂತ ಅದು ರೆಫರೆನ್ಸ್ ಆಗಿದೆ. ನಾನು ಪಾಕಿಸ್ತಾನ ಅವರ ಇಂಡಿಯಾ ಅವರ ಇಲ್ಲ ಅಂತ ನನ್ನ ಹಿಂದೆ ಇದ್ದಾರಲ್ಲ ರೈತರು ಮತ ಬಾಂಧವರು ಅವರೇ ಗುರುತಿಸಿದ್ದಾರೆ. ನೀವೇನ್ ಹೇಳ್ತೀರಾ ಪಾಕಿಸ್ತಾನವನು ಆ ಥರ ಅಂತ ಹೇಳ್ಬಿಟ್ಟು? ಮೈಂಡ್ it, ಅರ್ಥವಾಯ್ತಾ? ಆವಾಗ ನಿನ್ನ ಮಗನ ಲೆಟರ್ ಹಾಕಿದ್ದಿದ್ರೆ ನಾನು ಮಾನನಷ್ಟ ಮಕ್ಕದಮ್ಗೆ ಏನಾಗ್ತಾ ಇತ್ತು ಅಂತ ಆಮೇಲೆ ಗೊತ್ತಾಗ್ತದೆ. ಒಂದು ಅಫಿಷಿಯಲ್ಗೆ ನಿನ್ ಬುದ್ಧಿ ಇಲ್ಲ ಬುದ್ಧಿ ಇಲ್ಲದೆ ಮಾಡಿದ್ದಾನೆ ಅವನಿಗೆ ಆ ಥರ. ನನ್ನ ಮೇಲೆ ಏನ್ರಿ, ನನ್ನ ಪಂಚಾಯತ್ ನನಗೆ ಏನು ನೋವಾಗ್ತಾ ಇದೆ, ನನ್ನ ಪಂಚಾಯತಿಗೆ ಅವಮಾನ ಆಗ್ತಾ ಇದೆ ಅಂತ ನಾನು ಯೋಚನೆ ಮಾಡ್ತೀನಿ. ನನ್ನ ಅವಮಾನ ಬಿಡ್ರಿ, ನಮ್ಮ ಭಾರತ ದೇಶನೇ ಶ್ರೀರಾಮಚಂದ್ರ ಸೀತಾದೇವಿ ಅಂತ ಹೇಳಿದ್ರೆ ಎಷ್ಟೋ ನಾವು ಗೌರವ ಕೊಡ್ತಾ ಇದ್ದೀವಿ ಅಂತ ಸೀತಾ ಮಾತೆಗೆ ಬೀಳಲಿಲ್ಲ ನಮ್ಮ ಜನರು. ಆ ಸೀತಾ ಶ್ರೀರಾಮ್ ಶ್ರೀರಾಮ್ ರಾಮಚಂದ್ರ ಅವರು ಸೀತಾದೇವಿ ಮೇಲೆ ಅನುಮಾನ ಮಾಡ್ದಂಗೆ ಮಾಡ್ದಿರೋ ಜನರಿದ್ದಾರೆ, ಮಾಡಿದ್ದಾರೆ. ನಂದು ಯಾವ್ದ್ರಿ? ನೀವು ಎಷ್ಟು ಆರೋಪಗಳು ನನ್ನ ಮೇಲೆ ಮಾಡಿದ್ರೆ ಏನಾಗುತ್ತೆ ರೀ? ಆರೋಪ ಬರೀ ಮಾತಲ್ಲಿ ಮಾಡಿದ್ರೆ ಏನಾಗೋದಿಲ್ಲ. ಆರೋಪಗಳು ಸಬ್ಮಿಟ್ ಮಾಡಿ ಮತ್ತೆ ಹೇಳ್ತಾರೆ ರಸೂಲ್ ಸಾವ್ರ ಜಾಗ ಬಿಟ್ಟಿದ್ರು ಅಂತ. ಪ್ರಪಂಚ ಸೃಷ್ಟಿ ಆದಾಗ ಪ್ರತಿಯೊಂದೂ ಸೃಷ್ಟಿ ಆಗಿರಲಿಲ್ಲ, ರೋಡ್ ಆಗಲಿ ಇನ್ನೊಂದಾಗಲಿ. ಪ್ರಪಂಚ ಬಂದ ಮೇಲೆ ಸ್ವತಂತ್ರ ಆದಮೇಲೆ ಎಲ್ಲ ರೋಡ್ಗಳು ಅದು ಇದು ಎಲ್ಲ ಇಂಪ್ರೂವ್ ಆಗಿರೋದು. ಅಲ್ಲಿ ರೋಡ್ ಇತ್ತು, ರೋಡ್ ಇರ್ಬೋದು, ನಾವು ಎಲ್ಲೋ ಅಡ್ಡ ಹೋಗ್ತಾ ಇರ್ತೀವಪ್ಪ, ಹಳ್ಳಿಯವರ ರೋಡ್ ಇರುತ್ತೆ. ನೀ ಕನ್ವರ್ಷನ್ ಇದೆಯಾ? ಈ ಸೊತ್ತು ಮಾಡಿದೀವಿ, ಏನು ಮಾಡಿದೀವಿ? ಪಂಚಾಯತಿಗೆ ಎಷ್ಟು ಪವರ್ ಇದೆ? ಏನೋ ಸರ್ಕಾರ ಜಾಗದಲ್ಲಿ ಮನೆ ಕಟ್ಕೊಂಡಿದ್ರೆ ಅದೇ ನಾವು ಖಾತಾ ಮಾಡ್ಕೊಡ್ಬೋದು, ಡಿಮ್ಯಾಂಡ್ ಮಾಡ್ಕೊಡ್ಬೋದು. ಕ್ರೇ ಆಗಿರೋದು, ಕ್ರೇ ಆಗಿರೋದ್ರಿಂದ ಮುಂದೆ ಆಗಿರೋ ಕ್ರೇ ಅದು ಮೊದಲು ಮಾಡಿದ್ರು ಈ ಸೊತ್ತು ನಾವು ಮಾಡಲೇಬೇಕು. ಇಲ್ಲಿ ತೋರಿಸ್ತೀನಿ, ನೈಂಟಿ ಸಿಕ್ಸಲ್ಲಿ ಕ್ರೇ ಆಗಿದೆ, ನೀನೆಲ್ಲ ಎಲ್ಲ ಅಂಡರ್ ಮಾಡಿದ್ದೀನಿ. ಇದರಲ್ಲಿ ಎಲ್ಲನ ಆಗಲೇ ರೋಡ್ ಇದೆ ಅಂದರೆ ನೀವು ಮಾಧ್ಯಮವ್ರು ನೋಡಿ, ಇವಾಗ ನಾನು ಸ್ವಲ್ಪ ಹೊತ್ತು ನಂತರ ನೋಡಿ ರೋಡ್ ಇದ್ರೆ ಹಾಕಿ, ರೋಡ್ ಇದೆ ಅಂತ ನೀವು ಬರ್ದ್ಕೊಡಿ ಅಂತ ನಮ್ಮ ಹತ್ರ ಆಮಿಷ ಮಾಡಕ್ಕೆ ಬಂದರು. ನಾವು ಆಮಿಷ್ಗೆ ಜಗ್ಗವರಲ್ಲಪ್ಪ, ನಾವು ರೋಡ್ ಏನಿದೆ ಅದು ಕೊಡ್ತೀವಿ ಅಂತ ಹೇಳಿದ್ದೀವಿ. ಅಂಡರ್ ಮಾಡಿ ಇಕ್ಕಿದ್ದೀನಿ ನಾನೆಲ್ಲ ಡಾಕ್ಯುಮೆಂಟ್ಸು. ನೈಂಟಿ ಸಿಕ್ಸಲ್ಲಿ ರಸೂಲ್ ಸಾಬ್ ಅವರು ರೋಡ್ ಬಿಟ್ಟಿದ್ರು ಅಂತ ಇನ್ಯಾರೋ ಪಕ್ಕದಲ್ಲಿ ಪುಂಗಾಣಿ ಹೇಳ್ತಾನೆ. ರಸೂಲ್ ಸಾಬ್ ಅವರ ಸೈನ್ ಮಾಡಿದಾರಲ್ಲ, ರೋಡ್ ಇಲ್ಲ ಇದಕ್ಕೆ ಚೆಕ್ಬಂದಿಗೆ. ಏನನಾದ್ರೆ ನಾನು ಕಾನೂನಲ್ಲಿ ನೀನು ಹೋಗ್ತಾ ಇದೆಯಲ್ಲ, ಕಾನೂನಲ್ಲಿ ಹೋಗು. ಮೇಲ್ಮನೆಯಲ್ಲಿ ಆಗಲಿಲ್ಲ ಕೆಳ ಮನೆಯಲ್ಲಿ ಆಗಲಿಲ್ಲ ಏನಾಗುತ್ತೆ? ನಿನ್ನ ಹತ್ರ ಏನೇನು ಆಧಾರ ಇದ್ರೆ ಆಗುತ್ತೆ, ಆಧಾರ ಇಲ್ಲದೆ ಇದ್ರೆ ಏನಾಗುತ್ತೆ? ಆಧಾರ ಇದ್ರೆ ಸ್ವಲ್ಪ ನಾನು ವಿಧಾನಸೌಧ ನಂದನ್ನುತ್ತೆ, ಆಯ್ತು ಓಕೆ, ವಿಧಾನ ನಿನ್ನ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಪ್ಪ ಅಂತ ಹೇಳುತ್ತೆ. ಎಲ್ಲ ಸದ್ಯಕ್ಕೆ ಸುಳ್ಳುವಾದ ಆರೋಪಗಳಿದೆ. ನಾನು ನನ್ನ ಸದಸ್ಯರಿಂದ ಏನು ನಾವು ಹದಿನೇಳು ಜನ ಇದ್ದೀರ, ಹದಿನೇಳು ಜನ ನಮ್ಮ ಸದಸ್ಯರನ್ನ ಕೇಳಿ, ನಾನು ಎಂಟು ವರ್ಷದಿಂದ ನಾನು ಪಂಚಾಯತಿಲಿದ್ದೀನಿ. ಟೀ ಕಾಫಿ ಕುಡಿತಾ ಇರಲಿಲ್ಲ, ಸಾಮಾನ್ಯ ಸಭೆ ಆದ್ರೂ ಊಟ ಮಾಡ್ತಾ ಇರಲಿಲ್ಲ ನಾನು. ನಾನು ಮಾಡಬಾರ್ದು. ನಾನು ಪಂಚಾಯತಿನ ನನ್ನ ಜೇಬಲ್ಲಿ ದುಡ್ಡಿದ್ರೆ ಯಾವ ಥರ ಖರ್ಚು ಮಾಡಬೇಕು, ನಮ್ಮ ಪಂಚಾಯತಿ ಸರ್ಕಾರ ಅನುದಾನ ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಥ್ರೋಟ್ ತಾಲೂಕಲ್ಲಿ ಎಲ್ಲ ಪಂಚಾಯತಿಗೆ ತಿಳಿಸಿ ಪ್ರತಿ ತಿಂಗಳು ನಾನು ಮೀಟಿಂಗ್ ಮಾಡ್ತಾ ಇದ್ದೀನಿ. ಹದಿನೇಳು ಜನ ಸದಸ್ಯರಿದ್ದಾರೆ, ಏನೇನು ಹೆಚ್ಚು ಕಮ್ಮಿ ಇದ್ದರೆ ಅವ್ರಿಗೂ ನಮ್ಮಿಂದ ಏನು ಬೇಕಾದ್ರೂ ಆಕ್ಷನ್ ತಗೊತಾರೆ. ಎರಡನೇ ಮಾತು, ಯಾವ ಪಂಚಾಯತಿಯಲ್ಲಿ ಮೂವತ್ತು ಲಕ್ಷ ನಾನು ಫಿಫ್ಟೀನ್ ಪೇಮೆಂಟಲ್ಲಿ ಒಂದು ಅಕೌಂಟಲ್ಲಿ ಇಕ್ಕಿಲ್ಲ. ಫಿಫ್ಟೀನ್ ಪೇಮೆಂಟು ಒಂದು ಅಕೌಂಟು ಯಾವ ಥರ ಖರ್ಚು ಮಾಡ್ಬೋದು ಅಧ್ಯಕ್ಷರು ಅನ್ನೋದು, ಪಿ ಡಿ ಒ ಅನ್ನೋದು ಎಲ್ಲರ ಗಮನಕ್ಕೂ ಇರುತ್ತೆ. ನಾನು ಮೂವತ್ತು ಲಕ್ಷ ಉಳಿಸಿದ್ದೀನಿ. ನೆಕ್ಸ್ಟು ಏನಂತೆ ನಾನು ಇವತ್ತು ಹೇಳೋದಿಲ್ಲ, ಗಾಂಧಿ ಜಯಂತಿ ಎರಡನೇ ತಾರೀಕು ಹೇಳ್ತೀನಿ. ವಿಶೇಷ ಗಾಂಧಿ ಪುರಸ್ಕಾರ ತರೋ ರೀತಿಯಲ್ಲಿ ನಾನು ಪಂಚಾಯತ್ ನಡ್ಸ್ಕೊಂಡು ಹೋಗಿದ್ದೀನಿ. ಅಧ್ಯಕ್ಷರಿಲ್ಲ ಅಂತ ಹತ್ತು ನಿಮಿಷ ಯಾರೋ ವೇಟ್ ಮಾಡೋಕ್ಕೆ ಆ ಕೆಲಸಕ್ಕೂ ನಾನು ಕೊಟ್ಟಿಲ್ಲ. ಮಾಮೂಲಿ ಪ್ರತಿಯೊಬ್ಬರು ಶತ್ರು ಅನ್ನೋದಿರುತ್ತೆ, ಶತ್ರುತನ ನೀವು ತೋರ್ಸ್ಕೊಂಡು ಹೋಗ್ತಾ ಇದ್ದೀರಾ, ಒಳ್ಳೇದು. ಆ ಥರ ಒಂದು ಮನುಷ್ಯತ್ವ ಆಗಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವಾಂತದ ಬಗ್ಗೆ, ಸಂವಿಧಾನದ ಬಗ್ಗೆ ಹೇಳ್ತಾ ಈ ನಡಿಗಳು ಸರಿ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ. ಡಾಕ್ಯುಮೆಂಟ್ ತೋರಿಸಿ, ತಗೊಳ್ಳಿ, ಪತ್ರ ತಗೊಳ್ಳಿ, ನಿಮ್ಗೆ ಕೊಡ್ತೀನಿ, ಓದ್ಕೊಂಡು ನೋಡಿ, ನೀವು ಹಾಕ್ಬಿಡಿ, ಮಾಧ್ಯಮದವ್ರು ನೀವು ಹಾಕಿ, ನಂಬೇಡ, ಪತ್ರ ಕೊಡ್ತೀನಿ.
ನಕಾಶೆಲೆಲ್ಲ ರಸ್ತೆ.
ನಮ್ಮ ಪಂಚಾಯತಿಗೆ ಏನ್ ಡಾಕ್ಯುಮೆಂಟ್ ಬಂದಿದೆ ಅದು ನಮ್ ಲೆಕ್ಕ, ನೀನ್ ಹೇಳಿದ್ರೆ ಆಗಲ್ಲ. ದಾರಿಯಲ್ಲಿ ನೂರೊಂದು ಹೇಳ್ಕೊಂತಾರೆ, ಹೋಟ್ಲಲ್ಲಿ ಕೂತ್ಕೊಂಡು ನೂರೊಂದು ಮಾತಾಡ್ಕೊಂತಾರೆ, ಅದಕ್ಕೆಲ್ಲ ನಮ್ಗೆ ಇದಿದೆಯಾ? ಪಂಚಾಯತಿ ಯಾಕೆ ಹೇಳೋದು ಲೇಟ್ ಎಲ್ಲಾರ ಬೇಕಂತ? ಪತ್ರಗಳು ಬೇಕು, ಡಾಕ್ಯುಮೆಂಟ್ಸ್ ಬೇಕು, ಡಾಕ್ಯುಮೆಂಟ್ಸ್ ಕೊಡಪ್ಪ. ಇದೆಲ್ಲ ನಿಂಗೆ ಓ ಕೋರ್ಟ್ಗೆ ಹೋಗಿದೆಯಲ್ಲ ನೋಡು, ಕೋರ್ಟ್ಗೆ ಏನ್ ಕೇಳಿದೆ ಅಂತ ಹೇಳಿದೆ, ಸ್ಟೇ ಆರ್ಡರ್ ಏನ್ ಮಾಡಿದ್ದೀರಾ, ಕೊಡಕ್ಕಾಗಲ್ಲ ಅಂತ ಕೋರ್ಟಿಂದ ಬಂದಿದೆ, ತಗೋ ಕುಡಿತೀವಿ, ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡಪ್ಪ, ಬಿಡ್ಬೇಡ.
ಅವನ್ನು ಕರ್ಕೊಂಡು ಇವನ್ನ ಕರ್ಕೊಳೋದು, ಇದು ಮಾಡೋದು. ಇವಾಗ ತನ್ನ ತನ್ನು ಜೊತೆಯಲ್ಲಿದೆ ಅಂತ ಹೇಳಿದ ತನ್ನುಗೆ ಕರ್ಕೊಂಡು ಮಾತಾಡಿ, ಏನಪ್ಪ ರಿಯಲ್ ಆಗಿ ಭಯ ಪಡಿಸಿದಾರ, ಹಾಜಿ ಸಭೆನ ಅಧ್ಯಕ್ಷರನ್ನ ದುಡ್ಡು ಕೊಡ್ತೀವಿ ಅಂತ ಹೇಳಿದಾರ, ನೀವು ಮಾಡಿರೋ ಕೆಲಸ ಹಂಗಿದೆ, ನಿಮ್ದೇ ಸಹಿ ಇದೆ, ನೀವು ಹೋಗ್ತೀರಪ್ಪ ಅಂತ. ನಾನು ಕೇಸ್ ಮಾಡಬೇಕು ನಿಮ್ಮ ಮೇಲೆ, ಬಿಡ್ತೀನ? ಮಾನ ನಷ್ಟ ಮಕ್ಕದನ್ನ ಹಾಕ್ತೀನಿ ಐದು ಕೋಟಿಗೆ, ನನಗೂ ಎಲ್ಲ ಗೊತ್ತು. ನೀನೇನು ವಾದ ಮಾಡಿದ್ಯೋ ಎಲ್ ಎಲ್ ಬಿ ಆಗಿ, ನಾನು ದೇವರಾಣೆ, ನಾನು ಕೋರ್ಟಲ್ಲಿ ನನ್ನ ಲಾಯರ್ ಬರ್ದೇ ಇದ್ದಾಗ ನಾನು ರೂಹಿದವರು ಬ್ಲ್ಯಾಕ್ ಮೇಲ್ ಮಾಡ್ದಂಗೆ ನಾನು ಮಾಡ್ಬೇಕಾದ್ರೆ ಜಾಸ್ತಿ ಇದೆ, ನಾನು ಆ ಥರ ಮಾಡೋಕ್ಕೋಗಲ್ಲ. ನದಾಗೂ ನಿಮ್ಗೆ ದಾರಿದು ಪ್ರಾಬ್ಲಮ್ ಬಂದಿದೆ, ಅವ್ರ ಮೇಲೆ ಯಾವ ಆರೋಪ ಆಗದೆ ಸರೋಗುತ್ತೆ ಅಂತ ಹೇಳ್ಬಿಟ್ಟು ಪಾಪ ಡಯಾಲಿಸ್ ಆಗಿಬಿಟ್ಟು ನಾಲ್ಕು ದಿವಸ ಆಗಿರುತ್ತೆ ಡಯಾಲಿಸ್. ಆ ಅಮ್ಮನಿಗೆ ಯಾರೋ ನಿಮ್ಮ ಮನೆಯಲ್ಲಿರೋ ಬಾಡಿಗೆ ಅಮ್ಮನಿಗೆ ಬೆದರಿಸ್ಬಿಟ್ಟು ಇನ್ನೊಂದು ಮಾಡಿಬಿಟ್ಟು ನಿಂತರ ನಂಗೆ ಹೇಳಿದೆಯಲ್ಲ, ಆ ಥರ ಇಟ್ಕೊಂಡೋಗಿ ರೇಪ್ ಕೇಸ್ ಫಿಟ್ ಮಾಡೋ ಅಂತ ಅನ್ಲಾಯಕ್ ನಾನಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ.